ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗೆ ಇಡೀ ರಾಜ್ಯಾದ್ಯಂತ ಅತಿ ಹೆಚ್ಚು ಸದ್ದು ಮಾಡಿದಂಥ ಪ್ರಕರಣ ಅಂದ್ರೆ ಚಿತ್ರದುರ್ಗದ ಜೈಲ್ ರಸ್ತೆಯಲ್ಲಿರುವ ಪಾಳು ಮನೆಯಲ್ಲಿ ಐದು ಅಸ್ಥಿಪಂಜರ ಪತ್ತೆಯಾದಂಥ ಪ್ರಕರಣ. ಯಾವ ಕಾರಣಕ್ಕಾಗಿ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಇಡೀ ಕುಟುಂಬ ಪ್ರಾಣ ಕಳ್ಕೊಂಡಿದೆ. ಆದ್ರೆ ಐದು ವರ್ಷ ಆದರೂ ಕೂಡ ಎರಡ್ ಸಾವಿರದ ಇಪ್ಪತ್ಮೂರು ಡಿಸೆಂಬರ್ ಇಪ್ಪತ್ತೆಂಟರವರೆಗೆ ಅಕ್ಕಪಕ್ಕದವರ ಗಮನಕ್ಕೆ ಬಂದಿಲ್ಲ, ಯಾರು ಕೂಡ ವಿಚಾರಿಸೋದಿಕ್ ಹೋಗಿಲ್ಲ, ಅವರ ಸಂಬಂಧಿಕರು ಕೂಡ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸಹಜವಾಗಿ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ಬಿಟ್ಟಿದ್ರು. ಯಾಕಂದ್ರೆ ಮನುಷ್ಯನನ್ನ ಸಂಘಜೀವಿ ಅಂತ ಕರಿತೀವಿ, ಒಬ್ರಿಗೊಬ್ರು ನೆರವಾಗ್ತಾನೆ ಮನುಷ್ಯ ಎನ್ನುವಂತ ಮಾತನ್ನ ಹೇಳ್ತೀವಿ. ಆದ್ರೆ ಇಡೀ ಕುಟುಂಬಕ್ಕೆ ಕುಟುಂಬವೇ ಪ್ರಾಣವನ್ನ ಕಳ್ಕೊಂಡ್ರೂ ಕೂಡ ಯಾರೂ ಅದ್ರ ಬಗ್ಗೆ ಯೋಚನೆಯನ್ನೇ ಮಾಡ್ಲಿಲ್ವ ಅವ್ರ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಅವ್ರ ಮನೆಗೆ ಯಾರೂ ಕೂಡ ಎಂಟ್ರಿ ಕೊಡ್ಲೇ ಇಲ್ವಾ? ಅಷ್ಟರ ಮಟ್ಟಿಗೆ ಅವರು ಈ ಸಮಾಜದಿಂದ ವಿಮುಖರಾಗಿಬಿಟ್ಟಿದ್ರ, ದೂರ ಆಗಿಬಿಟ್ಟಿದ್ರ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಒಂದು ವೇಳೆ ಪ್ರಕರಣ ಏನು ಎತ್ತ ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ರೆ ಅದಾದ ಬಳಿಕ ಏನಾಯ್ತು ಅನ್ನೋದು ನಿಮ್ಮ ಗಮನಕ್ಕೆ ಬಂದಿರ್ಲಿಕ್ಕಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಇಂತಹ ಪ್ರಕರಣವನ್ನ ತಕ್ಷಣಕ್ಕೆ ನಾವು ಮರ್ತು ಬಿಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದೇ ಮನೆಯಲ್ಲಿ ಐದು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರವ ಅಲ್ವೇ ಅಲ್ಲ. ಹೀಗಾಗಿ ಒಂದಷ್ಟು ಸಂಗತಿಯನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾವು ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳ, ಹೊಸ ಅಪ್ಡೇಟ್ ಏನಪ್ಪಾ ಅಂದ್ರೆ, ಈ ಜಗನ್ನಾಥ್ ರೆಡ್ಡಿ ಮತ್ತವರ ಕುಟುಂಬ ಪ್ರಾಣ ಕಳ್ಕೊಂಡಿದ್ದು, ಆ ಕುಟುಂಬಕ್ಕೆ ತೀರಾ ಹತ್ತಿರದವರೊಬ್ರು, ಅಂದ್ರೆ ಅವರ ಸಂಬಂಧಿಕರೊಬ್ರು, ಅವ್ರ ಮನೆಯಲ್ಲೇ ಆಡಿ ಬೆಳೆದಂಥವರೊಬ್ರು ನಮ್ಮ ಚಾನಲ್ಗೆ ಕರೆ ಮಾಡಿದ್ರು, ಒಂದಷ್ಟು ಮಾಹಿತಿಯನ್ನ ಕೊಟ್ಟರು ಅಲ್ಲಿ ಏನಾಗಿರಬಹುದು ಅಂತ. ಆ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅವರ ಹೆಸರನ್ನ ರಿವೀಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಒಂದು ವಿಚಾರ. ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬಂದಿದೆ. ಹಾಗಾದ್ರೆ ಕಾನೂನು ರೀತಿಯಲ್ಲಿ ಏನ್ ಬೆಳವಣಿಗೆ ಆಗ್ತದೆ ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನುಮಾನ ಮೂಡಿದಂತಹ ವಿಚಾರ ಏನಪ್ಪಾ ಅಂದ್ರೆ, ಆರಂಭದಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಐದಕ್ಕೈದು ಮಂದಿಯೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು, ಸೈನೈಡ್ ಸೇವಿಸಿರಬಹುದು, ವಿಷ ತೆಗೆದುಕೊಂಡಿರಬಹುದು, ಓವರ್ ಡೋಸ್ ಆಗುವಂತ ನಿದ್ರೆ ಮಾತ್ರೆಯನ್ನ ಸೇವಿಸಿ ಅವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿರಬಹುದು ಅಂತ. ಆನಂತರ ಡೆತ್ ನೋಟ್ ಸಿಕ್ತು ಎನ್ನುವಂತ ಮಾಹಿತಿ ಕೂಡ ಬಹಿರಂಗ ಆಯಿತು. ಆದ್ರೆ ಅದು ಕ್ಲಿಯರ್ ಡೆತ್ ನೋಟ್ ಅಲ್ಲ, ಅದು ತ್ರಿವೇಣಿ ಅಂತ. ಅಂದ್ರೆ ಆ ಕುಟುಂಬದಲ್ಲಿ ಐದು ಜನ ಪ್ರಾಣ ಕಳ್ಕೊಂಡ್ರಲ್ಲ, ಜಗನ್ನಾಥ ರೆಡ್ಡಿಯವರ ಮಗಳು ತ್ರಿವೇಣಿ ಅವರು ಒಂದು ಸಣ್ಣದಾದಂಥ ಹಾಳೆಯನ್ನ ಬರೆದಿಟ್ಟಿರ್ತಾರೆ ಡೈರಿಯಲ್ಲಿ, ನಾವು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರಬಹುದು ಅಂತ. ಅದರ ಹೊರತಾಗಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀವಿ ಅಂತ ಅವರೆಲ್ಲೂ ಕೂಡ ಮೆನ್ಷನ್ ಮಾಡಿರೋದಿಲ್ಲ. ಅದಕ್ಕೆ ನಾನಾ ಕಾರಣಗಳಿರ್ತವೆ. ಆ ಕುಟುಂಬ ಅಷ್ಟೆಲ್ಲ ಆಸ್ತಿ ಪಾಸ್ತಿ ಇದ್ರೂ ಕೂಡ ನೆಮ್ಮದಿಯನ್ನ ಕಳ್ಕೊಂಡಿರುತ್ತೆ. ಮೇನ್ ರೀಸನ್ ಏನಪ್ಪಾ ಅಂದ್ರೆ, ಆ ಕುಟುಂಬದಲ್ಲಿ ಸಾಕಷ್ಟು ಮಂದಿಗೆ ಅನಾರೋಗ್ಯ ಸಮಸ್ಯೆ ಇತ್ತು. ಸ್ವತಃ ತ್ರಿವೇಣಿ, ಜಗನ್ನಾಥ ರೆಡ್ಡಿಯವರ ಮಗಳು, ಅವರಿಗೆ ಮದುವೆ ಆಗಿರ್ಲಿಲ್ಲ, ತರ್ಟಿ ಪ್ಲಸ್ ಏಜ್ ಆದ್ರೂ ಕೂಡ. ಜೊತೆಗೆ ಇನ್ನುಳಿದಂಥ ಗಂಡು ಮಕ್ಕಳಿಗೂ ಕೂಡ ಮದುವೆ ಆಗಿರ್ಲಿಲ್ಲ. ತ್ರಿವೇಣಿ ಅವರಿಗೆ ಮದುವೆ ಮಾಡಿಲ್ಲ ಅಂತ ಹೇಳಿ ಗಂಡು ಮಕ್ಕಳಿಗೂ ಕೂಡ ಮದುವೆ ಮಾಡಿರ್ಲಿಲ್ಲ. ತ್ರಿವೇಣಿ ಅವರಿಗೆ ಯಾಕೆ ಮದುವೆ ಆಗಿರ್ಲಿಲ್ಲ ಅಂದ್ರೆ ಅವರಿಗೆ ಬೋನ್ ಸಮಸ್ಯೆ ಇತ್ತು, ಎದ್ದು ಓಡಾಡೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ.
ಅವರ ಚಿಕಿತ್ಸೆಗೋಸ್ಕರವೂ ಕೂಡ ಆ ಕುಟುಂಬ ಕೋಟಿ ಕೋಟಿಯಷ್ಟು ಹಣ ಖರ್ಚು ಮಾಡಿತ್ತಂತೆ. ಅಷ್ಟು ಮಾತ್ರ ಅಲ್ಲ, ಜಗನ್ನಾಥ ರೆಡ್ಡಿ ಅವರ ಪತ್ನಿಗೂ ಕೂಡ ಅನಾರೋಗ್ಯ ಸಮಸ್ಯೆ ಇತ್ತು. ಹೀಗಾಗಿ ಅವರ ಅನಾರೋಗ್ಯ ಸಮಸ್ಯೆ ವಿಚಾರಕ್ಕೂ ಕೂಡ ಆ ಕುಟುಂಬ ತಲೆ ಕೆಡಿಸ್ಕೊಂಡಿತ್ತು. ಅದರ ಆಚೆಗೂ ಕೂಡ ಆ ಕುಟುಂಬ ನೆಮ್ಮದಿ ಕಳ್ಕೊಂಡಿತ್ತು. ಕಾರಣ, ಐವತ್ತು ಎಕರೆಗೂ ಅಧಿಕ ಜಮೀನನ್ನ ಮಾಡಿದ್ರು, ಅದರಲ್ಲಿ ಒಂದು ಇಪ್ಪತ್ತೈದು ಎಕರೆ ಮಾರಾಟ ಮಾಡ್ಕೊಂಡಿದ್ರು. ಆದ್ರೆ ಇನ್ನುಳಿದಂತ ಇಪ್ಪತ್ತೈದು ಎಕರೆ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಂದಿ ಕಿರಿಕಿರಿ ಮಾಡ್ತಾ ಇದ್ರಂತೆ. ಹೀಗಾಗಿ ಆ ವಿಚಾರ ಕೋರ್ಟ್ ಮೆಟ್ಟಿಲು ಏರಿಬಿಟ್ಟಿತ್ತು. ಹೀಗಾಗಿ ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲಿದ್ದಂಥ ಅನಾರೋಗ್ಯ ಸಮಸ್ಯೆ, ಮಕ್ಕಳಿಗೆ ಮದುವೆ ಮಾಡಿಲ್ಲ ಎನ್ನುವಂಥ ವಿಚಾರ, ಹೀಗಾಗಿ ಎಲ್ಲ ಸಂಗತಿಯು ಕೂಡ ಆ ಕುಟುಂಬದ ನೆಮ್ಮದಿಯನ್ನೇ ಹಾಳು ಮಾಡಿಬಿಟ್ಟಿತ್ತು. ಹೀಗಾಗಿ ಜಗನ್ನಾಥ ರೆಡ್ಡಿ ತಮ್ಮ ಸಂಬಂಧಿಕರೊಬ್ಬರ ಮನೆಗೆ ಹೋದಾಗ ಹೇಳ್ತಾ ಇದ್ರಂತೆ, ನೀವು ಸ್ವಲ್ಪ ಮಟ್ಟಿಗೆ ಫೈನಾನ್ಷಿಯಲಿ ಕಷ್ಟದಲ್ಲಿದ್ದೀರಿ, ಬಡತನದಲ್ಲಿದ್ದೀರಿ, ಆದರೆ ನಿಮ್ಮ ಮನೇಲಿ ನೆಮ್ಮದಿ ಇದೆ, ನಾವು ಫೈನಾನ್ಷಿಯಲಿ ತುಂಬಾನೇ ಸ್ಟ್ರಾಂಗ್ ಇದ್ದೀವಿ, ಬೇಕಾದಷ್ಟು ಹಣವನ್ನು ದುಡಿಮೆ ಮಾಡಿದ್ದೇವೆ, ಎಲ್ಲವೂ ಕೂಡ ಇದೆ, ಆದರೆ ನೆಮ್ಮದಿಯನ್ನು ಸಂಪೂರ್ಣವಾಗಿ ಕಳ್ಕೊಂಡು ಬಿಟ್ಟಿದ್ದೇವೆ ಅಂತ. ಎಲ್ಲ ಹಿನ್ನೆಲೆಯ ಕಾರಣಕ್ಕಾಗಿ ಆ ತ್ರಿವೇಣಿ ಆ ರೀತಿಯಾಗಿ ಮೆನ್ಷನ್ ಮಾಡಿದ್ರು, ಆತ್ಮಹತ್ಯೆ ಮಾಡ್ಕೊಳ್ಳಬಹುದು ಅಂತ ಅಷ್ಟೇ. ಅದರ ಹೊರತಾಗಿ ಅದನ್ನೇ ಡೆತ್ ನೋಟ್ ಅಂತ ಪರಿಗಣಿಸೋಕೆ ಸಾಧ್ಯ ಆಗೋದಿಲ್ಲ. ಅದರ ಆಚೆಗೆ ಅನುಮಾನ ಮೂಡ್ತಿರೋದಂದ್ರೆ, ಒಂದು, ಅದರಲ್ಲಿ ಎರಡು ಅಸ್ಥಿಪಂಜರದ ಕಾಲಿಗೆ ಹಗ್ಗ ಬಿಗಿದಂತ ಸ್ಥಿತಿಯಲ್ಲಿ ಇತ್ತು. ಹಗ್ಗವನ್ನೇ ಬಿಗಿದಿದ್ರು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಬಿಗಿದಂತ ಸ್ಥಿತಿಯಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇತ್ತು. ಹೀಗಾಗಿ ಅದು ಮೊದಲ ಅನುಮಾನ, ಬೇರೆ ಏನೋ ಆಗಿರಬಹುದು ಅಂತ. ಹೊಸ ಸಂಗತಿ ಏನಪ್ಪಾ ಅಂದ್ರೆ, ಗೋಡೆಯ ಮೇಲೆ ಈ ರಕ್ತದ ಮಾದರಿ, ಅಂದ್ರೆ ಈ ರಕ್ತಕ್ಕೆ ಕೈ ಅದ್ದಿ ಗೋಡೆಗೆ ಅಚ್ಚು ಹೊಡೆದಾಗ ಯಾವ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ, ಆ ರೀತಿಯಾಗಿ ಐದು ಹಸ್ತದ ಗುರುತು ಪತ್ತೆಯಾಗಿದೆ. ಅದು ಯಾರದ್ದು ಐದು ಹಸ್ತದ ಗುರುತು? ಇದು ಸಹಜವಾಗಿ ಎಲ್ಲರಲ್ಲೂ ಕೂಡ ಒಂದಷ್ಟು ಪ್ರಶ್ನೆ ಉದ್ಭವ ಆಗುವ ರೀತಿಯಲ್ಲಿ ಮಾಡ್ತಾ ಇದೆ. ಈ ಐದು ಜನ ಪ್ರಾಣ ಕಳ್ಕೊಂಡ್ರಲ್ಲ, ಅವರದ್ದೇ ಹಸ್ತದ ಗುರುತ, ಅಥವಾ ಇವರ ಪ್ರಾಣವನ್ನ ತೆಗೆದ್ರಲ್ಲ ಅವರು ಉದ್ದೇಶಪೂರ್ವಕವಾಗಿ ಆ ರೀತಿಯಾಗಿ ಏನಾದರೂ ಹಸ್ತದ ಗುರುತನ್ನ ಏನಾದರೂ ಮೂಡಿಸಿ ಹೋದ್ರ ಅಂತ. ಮತ್ತೊಂದು, ಆತ್ಮಹತ್ಯೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಮನೆಯ ಡೋರನ್ನ ಲಾಕ್ ಮಾಡ್ಕೊಳ್ತಾರೆ. ಆರಂಭದಲ್ಲಿ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದ ಹಾಗೆ ಮನೆಯ ಡೋರ್ ಲಾಕ್ ಆಗಿದೆ ಅಂತ ಹೇಳಿ, ಆದ್ರೆ ಗೊತ್ತಾಗ್ತಿರುವ ಸಂಗತಿ ಅಂದ್ರೆ ಮನೆಯ ಡೋರ್ ಲಾಕ್ ಆಗಿಲ್ಲ, ಕೇವಲ ಕಿಟಕಿ ಮುಚ್ಚಿವೆ, ಡೋರ್ ಕೂಡ ಕ್ಲೋಸ್ ಆಗಿದೆ ಹೊರತಾಗಿ ಲಾಕ್ ಆಗಿಲ್ಲ. ಹೊರಗಡೆಯಿಂದಲೂ ಲಾಕ್ ಆಗಿಲ್ಲ, ಅತ್ತ ಒಳಗಡೆಯಿಂದಲೂ ಕೂಡ ಲಾಕ್ ಆಗಿಯೇ ಇಲ್ಲ. ಇದು ಮತ್ತೊಂದು ಅನುಮಾನವನ್ನ ಮೂಡಿಸ್ತಾ ಇದೆ. ಮತ್ತೊಂದೇನಪ್ಪ ಅಂದ್ರೆ, ಹೆಚ್ಚು ಕಡಿಮೆ ಎರಡ್ ಸಾವಿರದ ಹತ್ತೊಂಬತ್ತರ ಆಚೆಗೆ ಆ ಮನೆಯ ಕಡೆಗೆ ಯಾರು ಕೂಡ ಹೋಗ್ತಾ ಇರ್ಲಿಲ್ವಂತೆ. ಸ್ಮೆಲ್ ಬಂದಿದೆ, ಪೊಲೀಸರಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ, ಪೊಲೀಸರು ಕೂಡ ಅಲ್ಲಿಗೆ ಬಂದಿದ್ರಂತೆ. ಆದ್ರೆ ಪೊಲೀಸರಿಗೆ ಒಳಗಡೆ ಎಂಟ್ರಿ ಆಗೋದಕ್ಕೆ ಬಿಟ್ಟಿಲ್ಲ. ಒಂದಷ್ಟು ಮಂದಿ ಹೇಳಿದ್ರಂತೆ ಅವ್ರ ಮನೇಲಿಲ್ಲ, ಯಾವುದೋ ಆಶ್ರಮಕ್ಕೆ ಹೋಗಿದ್ದಾರೆ, ಹಾಗೆ ಹೀಗೆ ಅಂತ ಸುದ್ದಿಯನ್ನ ಸ್ಪ್ರೆಡ್ ಮಾಡಿಬಿಟ್ಟಿದ್ರಂತೆ. ಹೀಗಾಗಿ ಉದ್ದೇಶಪೂರ್ವಕವಾಗಿ ಅಂಥದ್ದೊಂದು ಸುದ್ದಿಯನ್ನ ಸ್ಪ್ರೆಡ್ ಮಾಡಿದ್ರ ಎನ್ನುವಂತ ಅನುಮಾನವೂ ಕೂಡ ಇದೆ. ಇದು ಮೇಲ್ನೋಟಕ್ಕೆ ಇರುವಂತ ಅನುಮಾನ, ಕೊಲೆ ಆಗಿರಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕೆ ಈ ಅನುಮಾನ ಬಲವಾಗ್ತಿದೆ ಅಂದ್ರೆ, ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಪರೀತ ಕಿರಿಕಿರಿ, ವ್ಯಾಜ್ಯ ಅಂತದೆಲ್ಲವೂ ಕೂಡ ಆಗಿತ್ತು. ಹೀಗಾಗಿ ಆ ಜಮೀನನ್ನ ಕಿತ್ಕೊಳ್ಳೋಕೆ ಯಾರಾದ್ರೂ ಇಂಥ ಕೆಲಸವನ್ನ ಮಾಡಿದ್ರಾ ಅನ್ನೋದು ಒಂದು. ಮತ್ತೊಂದು ಇಲ್ಲಿ ಅನುಮಾನಕ್ಕೆ ಬಲವಾದಂತ ಕಾರಣ, ನಾನಾಗ್ಲೇ ಹೇಳಿದ ಹಾಗೆ ಉದ್ದೇಶಪೂರ್ವಕವಾಗಿ ಅವರಿಲ್ಲ ಅವರಿಲ್ಲ ಅಂತ ಸ್ಪ್ರೆಡ್ ಮಾಡಿ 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 ಅವ್ರ ಮನೆಯ ಬಳಿಗೆ ಯಾರೂ ಬರದಂತೆ ಒಂದಷ್ಟು ಜನ ಮಾಡಿಬಿಟ್ಟಿದ್ರು. ಈಗ ಕಾನೂನು ಪ್ರಕ್ರಿಯೆ ಗಮನಿಸ್ತಾ ಹೋಗೋದಾದ್ರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಈಗಾಗಲೇ ಪೊಲೀಸರ ಕೈ ಸೇರಿದೆ. ಆದ್ರೆ ಮರಣೋತ್ತರ ಪರೀಕ್ಷೆಯಲ್ಲಿ ಯಾವುದೂ ಕೂಡ ನಿಖರವಾಗಿ ಗೊತ್ತಾಗಿಲ್ಲ. ಆತ್ಮಹತ್ಯೆ ಆಗಿದೆಯೋ ಕೊಲೆ ಆಗಿದೆಯೋ, ಆತ್ಮಹತ್ಯೆ ಆಗಿದ್ರೆ ಯಾವ ರೀತಿಯಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯೂ ಕೂಡ ಲಭ್ಯ ಆಗಿಲ್ಲ. ಕೇವಲ ಎಫ್ ಎಸ್ ಎಲ್ ತನಿಖೆ ಬಾಕಿ ಇದೆ ಎನ್ನುವ ರೀತಿಯಲ್ಲಿ ಮೆನ್ಷನ್ ಅನ್ನ ಮಾಡಲಾಗಿದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ. ಅದು ಈಗಾಗಲೇ ಪೊಲೀಸರ ಕೈ ಸೇರಿದೆ. ಎಫ್ ಎಸ್ ಎಲ್ ತನಿಖೆಯ ನಂತರ ಒಂದಷ್ಟು ಕ್ಲಾರಿಟಿ ಸಿಗಬಹುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸದ್ಯಕ್ಕಂತೂ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಸಿಕ್ಕಿಲ್ಲ. ಆದ್ರೆ ನನಗೆ ಸಿಕ್ಕಿರುವಂತ ಮಾಹಿತಿ ಅಂದ್ರೆ ಅವರ ಸಂಬಂಧಿಕರು ಕರೆ ಮಾಡಿ ಹೇಳಿರುವಂತ ವಿಚಾರ. ಅವರು ಅದೇ ಬಲವಾದಂತ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಅವ್ರು ಹೇಳೋ ಪ್ರಕಾರ ಕುಟುಂಬಸ್ಥರು ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇದ್ರಂತೆ, ಜೊತೆಗೆ ಪ್ರತಿಯೊಬ್ಬರಿಗೂ ಧೈರ್ಯ ಹೇಳುವಂತಹ ಕುಟುಂಬ. ಆದ್ರೆ ಇತ್ತೀಚೆಗೆ ಹೆಚ್ಚು ಕಡಿಮೆ ಒಂದು ಎಂಟು ವರ್ಷದಿಂದ ಮನೆಯೊಳಗಡೆ ಬೇರೆ ಬೇರೆ ಸಮಸ್ಯೆ ಇದ್ದಂಥ ಕಾರಣಕ್ಕಾಗಿ, ಅಂದ್ರೆ ಮದುವೆ ಆಗಿಲ್ಲ ಎನ್ನುವಂಥ ಸಂಗತಿ, ಬಂದವರೆಲ್ಲರೂ ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚುಚ್ಚು ಮಾತಾಡ್ತಾರೆ ಎನ್ನುವ ವಿಚಾರ, ಜೊತೆಗೆ ಅನಾರೋಗ್ಯ ಸಮಸ್ಯೆ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಉದ್ದೇಶಪೂರ್ವಕವಾಗಿ ಎಲ್ಲರಿಂದಲೂ ಕೂಡ ಅಂತರವನ್ನ ಕಾಯ್ಕೊಂಡಿದ್ರಂತೆ. ಮೊದಲು ಸಂಬಂಧಿಕರ ಜೊತೆಗೆ ಬೆರೀತಾ ಇದ್ರು, ಸಂಬಂಧಿಕರ ಮನೆಗೆ ಹೋಗ್ತಾ ಇದ್ರು, ಬೇರೆಯವರಿಗೂ ಕೂಡ ಸಪೋರ್ಟ್ ಮಾಡುವಂತ ಕೆಲಸವನ್ನ ಇವರೇ ಮಾಡ್ತಾ ಇದ್ರಂತೆ. ಆದ್ರೆ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಅವರ ಅಂತರವನ್ನ ಕಾಯ್ದುಕೊಂಡಿದ್ರಂತೆ. ಹೆಚ್ಚು ಕಡಿಮೆ ಎಂಟು ವರ್ಷದಿಂದ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹಿಂದಿನ ಎಂಟು ವರ್ಷದಿಂದ ಅವರೆಲ್ಲರಿಂದಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಂತರವನ್ನ ಕಾಯ್ದುಕೊಂಡಿದ್ರಂತೆ. ಆದ್ರೆ ಯಾವತ್ತೂ ಕೂಡ ಆತ್ಮಹತ್ಯೆಗೆ ಸಂಬಂಧಪಟ್ಟ ಹಾಗೆ ಯೋಚನೆ ಮಾಡುವಂತವ್ರು ಅಲ್ವೇ ಅಲ್ಲ, ಅಥವಾ ಅಂತ ನಿರ್ಧಾರವನ್ನ ತೆಗೆದುಕೊಳ್ಳೋರು ಅಲ್ವೇ ಅಲ್ಲ ಅಂತ ಸಂಬಂಧಿಕರು ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಆ ಕುಟುಂಬದ ಮೇಲೆ ಸಾಕಷ್ಟು ಮಂದಿಗೆ ಕಣ್ಣಿತ್ತಂತೆ. ಬೇಕಾದಷ್ಟು ದುಡ್ಡು ಮಾಡಿದ್ದಾರೆ, ಬೇಕಾದಷ್ಟು ಜಮೀನನ್ನ ಹೊಂದಿದ್ದಾರೆ, ಅದನ್ನ ಕಿತ್ಕೊಳ್ಬೇಕು ಅಂತ ಆ ಪ್ರಯತ್ನವೂ ಕೂಡ ಹಿಂದಿನಿಂದಲೂ ನಡೀತಾನೆ ಇತ್ತಂತೆ. ಅವರೊಂದಷ್ಟು ಹೆಸರನ್ನು ಕೂಡ ಹೇಳಿದ್ರು, ಅದನ್ನ ಈ ಸಂದರ್ಭದಲ್ಲಿ ಹೆಸರನ್ನ ರಿವೀಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಪೊಲೀಸರ ತನಿಖೆ ಆಗದ ಕಾರಣಕ್ಕಾಗಿ. ಜೊತೆಗೆ ಅವ್ರು ಹೇಳ್ತಾ ಇರೋದು ಇದು ನೂರಕ್ಕೆ ನೂರಷ್ಟು ಕೊಲೆ, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಅಂತೂ ಅಲ್ವೇ ಅಲ್ಲ ಎನ್ನುವಂಥ ಮಾತನ್ನ ಬಹಳ ಧೈರ್ಯವಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಜೊತೆಗೆ ಅವರು ಪದೇ ಪದೇ ಹೇಳ್ತಿರುವಂಥ ವಿಚಾರ ಅಂದ್ರೆ, ಆ ಮನೆಯ ಬಳಿ ಯಾರೂ ಬರದಂತೆ ಒಂದಷ್ಟು ಜನ ಮಾಡಿಬಿಟ್ರು. ಅಲ್ಲಿ ಈ ಡೆಡ್ ಬಾಡಿಯ ಸ್ಮೆಲ್ ಬಂದಿದೆ, ಆದ್ರೂ ಕೂಡ ಪೊಲೀಸರು ಮನೆ ಒಳಗಡೆ ಎಂಟ್ರಿ ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಪೊಲೀಸರು ಅಲ್ಲಿವರೆಗೆ ಬಂದರೂ ಕೂಡ ಮನೆ ಒಳಗಡೆ ಹೋಗೋದಕ್ಕೆ ಬಿಟ್ಟಿಲ್ಲ. ಏನೂ ಆಗಿಲ್ಲ, ಅಲ್ಲಿ ಹೆಗಣ ಸತ್ತಿದೆ, ನಾಯಿ ಸತ್ತಿದೆ, ಹಾಗೆ ಹೀಗೆ ಅಂತ ಸಬೂಬ್ ಹೇಳಿ ಪೊಲೀಸರನ್ನ ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡಿದ್ರಂತೆ. ಅವರಿಲ್ಲ, ತಮಿಳುನಾಡಿನ ಆಶ್ರಮಕ್ಕೆ ಹೋಗ್ತೀವಿ ಅಥವಾ ಕೇರಳದ ಆಶ್ರಮಕ್ಕೆ ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇಡೀ ಕುಟುಂಬಕ್ಕೆ ಕುಟುಂಬವೇ ಅಲ್ಲಿಗೆ ಶಿಫ್ಟ್ ಆಗಿದೆ, ಹೀಗಾಗಿ ಮನೆ ಹತ್ರ ಹೋಗುವಂತ ಅವಶ್ಯಕತೆ ಇಲ್ಲ ಎನ್ನುವಂಥ ಮಾತನ್ನ ಹೇಳಿ ಅವತ್ತು ಸ್ಮೆಲ್ ಬಂದಂತ ಸಂದರ್ಭದಲ್ಲಿ ಪೊಲೀಸರು ಮನೆ ಒಳಗಡೆ ಎಂಟ್ರಿ ಕೊಡದ ರೀತಿಯಲ್ಲಿ ಮಾಡಿದ್ರು. ಅದಾದ ಬಳಿಕ ಒಂದಷ್ಟು ಸಂಬಂಧಿಕರು, ಅಕ್ಕಪಕ್ಕದ ಮನೆಯವರು ವಿಚಾರಣೆಗೆ ಬಂದಂತ ಸಂದರ್ಭದಲ್ಲೂ ಕೂಡ, ಎಲ್ಲಿಗೆ ಹೋಗಿದ್ದಾರೆ ವಿಚಾರಿಸೋಣ ಅಂತ ಬಂದ ಸಂದರ್ಭದಲ್ಲೂ ಕೂಡ ಅದನ್ನೇ ಸ್ಪ್ರೆಡ್ ಮಾಡಿದ್ದಾರೆ. ಮನೆಗೆ ಹೋಗೋದು ಬೇಡ, ಅವ್ರು ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಹೋಗಿದ್ದಾರೆ ಅಂತ. ಅಂದ್ರೆ ಹೆಚ್ಚು ಕಡಿಮೆ ಜನ ಆ ಕುಟುಂಬವನ್ನೇ ಮರೆ ಮರೆತು ಬಿಡುವ ರೀತಿಯಲ್ಲಿ ಒಂದಷ್ಟು ಜನ ಮಾಡಿದ್ದಾರೆ. ಆ ಮನೆಯ ಬಳಿ ಯಾರು ಬರದಂತ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಎಲ್ಲರ ಮನಸ್ಸಲ್ಲಿ ಇದ್ದಿದ್ದೇನಪ್ಪ ಅಂದ್ರೆ, ಅವರಿಲ್ಲ, ಯಾವುದೋ ತಮಿಳುನಾಡಿನ ಆಶ್ರಮಕ್ಕೆ ಹೋಗಿದ್ದಾರೆ ಅಥವಾ ಕೇರಳದ ಆಶ್ರಮಕ್ಕೆ ಹೋಗಿದ್ದಾರೆ ಅಂತ. ಯಾರು ಕೂಡ ಅವರನ್ನ ವಿಚಾರಿಸೋಕ್ಕೂ ಕೂಡ ಹೋಗಿಲ್ಲ, ಅವ್ರಿಗೆ ಫೋನ್ ಮಾಡೋದಕ್ಕೂ ಹೋಗಿಲ್ಲ, ಅವರ ಸುದ್ದಿಗೂ ಕೂಡ ಯಾರೂ ಹೋಗೇ ಇಲ್ಲ. ಇದು ಇಲ್ಲಿ ಆಗಿರುವಂತ ಎಡವಟ್ಟು. ಅಂದ್ರೆ ಜನ ಆ ಕುಟುಂಬದ ಬಗ್ಗೆ ತಪ್ಪು ತಿಳ್ಕೊಂಡಿದ್ರು, ಅವ್ರ ನೆಮ್ಮದಿಯನ್ನ ಕಳ್ಕೊಂಡಿದ್ರು, ಈ ಕಾರಣಕ್ಕಾಗಿ ಆಶ್ರಮಕ್ಕೆ ಹೋಗಿದ್ದಾರೆ ಅಂತ. ಇನ್ನು ಜಮೀನಿಗೆ ಸಂಬಂಧಪಟ್ಟ ಹಾಗೆ ಅದು ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಿದ್ದ ಕಾರಣಕ್ಕಾಗಿ ಕೋರ್ಟ್ನಲ್ಲಿ ಸ್ವಲ್ಪ ಮಟ್ಟಿಗೆ ಡಿಸ್ಪ್ಯೂಟ್ ಅಂಥದ್ದೆಲ್ಲವೂ ಕೂಡ ಇದ್ದಂಥ ಕಾರಣಕ್ಕಾಗಿ ಅಲ್ಲಿ ಯಾವುದೇ ಕೃಷಿ ಚಟುವಟಿಕೆ ಅಂಥದ್ದೇನೂ ಕೂಡ ನಡೀತಾ ಇರಲಿಲ್ಲ. ಹೀಗಾಗಿ ಯಾವುದೇ ರೀತಿಯಲ್ಲೂ ಕೂಡ ಆ ಜಮೀನಿನ ವಿಚಾರದಲ್ಲೂ ಯಾರಿಗೂ ಅನುಮಾನ ಬರಲಿಲ್ಲ. ಅಂದ್ರೆ ಒಂದಷ್ಟು ಜನ ಆ ಜಮೀನನ್ನ ಹೊಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಒಂದಷ್ಟು ವರ್ಷಗಳಾದ ನಂತರ ಇಡೀ ಕುಟುಂಬವನ್ನ ಜನ ಮರೆತು ಬಿಡ್ತಾರೆ. ಅದಾದ ಬಳಿಕ ಯಾವುದೇ ಸಮಸ್ಯೆ ಆಗೋದಿಲ್ಲ ಅನ್ನೋದು ಅವರ ಉದ್ದೇಶ ಆಗಿತ್ತು ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಕುಟುಂಬಕ್ಕೆ ಕುಟುಂಬವೇ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ನಿರ್ಧಾರವನ್ನು ತೆಗೆದುಕೊಳ್ಳೋದು ತೀರಾ ಕಷ್ಟ, ತೀರಾ ಅನುಮಾನ. ಯಾಕಂದ್ರೆ ಫೈನಾನ್ಷಿಯಲ್ ಅಷ್ಟು ಸ್ಟ್ರಾಂಗ್ ಇದ್ದರು, ಎಲ್ಲ ವಿಚಾರದಲ್ಲೂ ಕೂಡ ಸ್ಟ್ರಾಂಗ್ ಇದ್ದವರು ಅಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂದ್ರೆ ಯಾರಿಗೆ ತಾನೇ ನಂಬೋದಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.